ಕರ್ತನ ಪರಿಶುದ್ಧ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಗುಡ್ ಮಾರ್ನಿಂಗ್ ಪ್ರಿಯ ದೇವರ ಮಕ್ಕಳೇ, ಈ ಮುಂಜಾನೆ ವೇಳೆಯಲ್ಲಿ ಈ ವಾಕ್ಯ ನೋಡ್ತಿರೋ ಪ್ರತಿಯೊಬ್ಬರು ದೇವರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಈ ಸಂದರ್ಭದಲ್ಲಿ ನಾವು ದೇವರ ಸನ್ನಿಧಿಯಲ್ಲಿ ಪ್ರಾರ್ಥಿಸೋಣ. ಮಹಾಪರಿಶುದ್ಧನು ಸರ್ವಶಕ್ತನೂ ಆಗಿರುವಂಥ ನಮ್ಮ ಪರಲೋಕ ತಂದೆಯ ದೇವರ ಅಪ್ಪ, ಈ ಒಂದು ಒಳ್ಳೆಯ ಸಮಯಕ್ಕಾಗಿ ಸ್ತೋತ್ರ ಸ್ವಾಮಿ. ತಂದೆಯ ದೇವರೇ, ಈ ಮುಂಜಾನೆ ವೇಳೆಯಲ್ಲಿ ಎಂದಿನಂತೆ ಪ್ರತಿದಿನ ದೇವರ ವಾಕ್ಯ ಧ್ಯಾನಿಸುವ ಪ್ರಕಾರ ಈ ಒಂದು ದಿನದ ಸ್ವಾಮಿ ಅಪ್ಪ ದೇವರ ವಾಕ್ಯವನ್ನು ಧ್ಯಾನಿಸಲು ಪ್ರಾರ್ಥಿಸಲು ಕೊಟ್ಟಂತ ಈ ಕೃಪೆಯಾಗಿ ಸ್ತೋತ್ರ ಕರ್ತನೆ. ಮತ್ತೊಂದು ಬಾರಿ ನಿನ್ನ ಸನ್ನಿಧಿಯಲ್ಲಿ ಬಂದು ಪ್ರಾರ್ಥಿಸಲು ಅಪ್ಪ ನಿನ್ನ ಮಹಿಮೆಯಾಗಿ ನಿನ್ನ ಕೃಪೆಯಾಗಿ ಸ್ತೋತ್ರ ಸ್ತೋತ್ರ ರಾಜ. ನೋಡ್ತಿರ್ತ ಪ್ರತಿಯೊಂದು ದೇವರ ಮಕ್ಕಳನ್ನು ಪ್ರತಿಯೊಬ್ಬರನ್ನು ನಿನ್ನ ಹಸ್ತಕ್ಕೆ ಸಮರ್ಪಿಸಿಟ್ಟು ಪ್ರಾರ್ಥಿಸ್ತಾನೆ ಕರ್ತನೆ. ಈ ಒಂದು ದಿನದಲ್ಲಿ ಸ್ವಾಮಿ ಅಪ್ಪ ನೀನು ಕೊಟ್ಟಂಥ ಒಂದು ದೇವರ ಆಲೋಚನೆ ಸ್ವಾಮಿ ಪ್ರತಿಯೊಬ್ಬರ ಜೀವಿತದಲ್ಲಿ ಅಪ್ಪ ಅದು ಮಹತ್ಕಾರ ನಡೆಸಲ್ಪಡಲಿಕ್ಕೆ ಕರ್ತಾನೆ. ನಿನ್ನ ಉದ್ದೇಶ ಪ್ರತಿಯೊಬ್ಬರ ಜೀವಿತದಲ್ಲಿ ಅದು ನೆರವೇರಲ್ಪಡಲಿಕ್ಕೆ ಕರ್ತಾನೆ. ಅದಕ್ಕಾಗಿ ದೇವರಾತ್ಮನೇ ಈ ದಿನ ಕರೆದಿರುವ ಪ್ರತಿಯೊಬ್ಬರನ್ನು ನಿನ್ನ ಹಸ್ತಕ್ಕೆ ಸಮರ್ಪಿಸಿಟ್ಟು ಪ್ರಾರ್ಥಿಸ್ತಾನೆ ಕರ್ತಾನೆ. ಈ ದಿನ ಅಪ್ಪ ಹೌದು ಸ್ವಾಮಿ, ಮಾನಸಿಕ ಏನು ಮಾತಾಡ್ತಾ ನಿನ್ನ ದಿವ್ಯ ಆಲೋಚನೆಯಲ್ಲಿ ಬರಲಿಕ್ಕೆ ಕರ್ತಾನೆ. ನಿನ್ನ ದಿವ್ಯ ಆಲೋಚನೆ ಅಪ್ಪ ಪ್ರತಿಯೊಬ್ಬರ ಜೀವಿತದಲ್ಲಿ ಹೊರಡಲಿಕ್ಕೆ ಕರ್ತಾನೆ. ಹೌದು ರಾಜ, ವಾಕ್ಯಗಳ ಪದಗಳ ಗುಡಾರ್ಥ ತಿಳಿಯಪಡಿಸು ಸ್ವಾಮಿ. ಅದಕ್ಕಾಗಿ ನನ್ನನ್ನೇ ನಿನ್ನ ಹಸ್ತಕ್ಕೊಪ್ಪಿಸಿಕೊಟ್ಟು ಪ್ರಾರ್ಥಿಸ್ತೇನೆ. ಆದಿಂದ ಅಂತ್ಯದವರು ನಿನ್ನ ಕೃಪೆಯಲ್ಲಿ ನಿನ್ನ ಮಹಿಮೆ ನಿನ್ನ ಸಾನ್ನಿಧ್ಯದಲ್ಲಿ ನಡೆಸೊಂದು ಸಂಪೂರ್ಣ ತಗ್ಗಿಸಿ ಸಮರ್ಪಿಸಿಟ್ಟು ಪ್ರಾರ್ಥಿಸ್ತಾನೆ ರಾಜ. ಎಲ್ಲ ಸ್ತುತಿ ಸ್ತೋತ್ರ ಘನಮನ ಮಹಿಮೆ ಒಬ್ಬರಿಗೆ ಸಲ್ಲಲಿಕ್ಕೆ ಕರ್ತಾನೆ. ಯೇಸು ನಮ್ಮ ದೊಡ್ಡ ನಾಮದ ಪ್ರಾರ್ಥಿಸ್ತಾನೆ ನನ್ನ ಪರಲೋಕ ತಂದೆ ದೇವರೇ, ಆಮೇನ್. ಸ್ತೋತ್ರ, ಆಮೇನ್. ಪ್ರಿಯ ದೇವರ ಮಕ್ಕಳು ಹೇಗಿದ್ದೀರಾ? ಕರ್ತನ ಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದನೆ ಸಲ್ಲಿಸ್ತೇನೆ. ನೋಡುತ್ತಿರೋ ಪ್ರತಿಯೊಬ್ಬರನ್ನ ಸಂತೋಷವಾಗಿದ್ದೀರ ಅಂತ ನಾನು ಭಾವಿಸ್ತೇನೆ. ಪ್ರಿಯ ದೇವರ ಮಕ್ಕಳೇ, ಈ ಮುಂಜಾನೆ ವೇಳೆ ದೇವರ ಸನ್ನಿಧಿ ಪ್ರಕಟಣೆ ಪುಸ್ತಕ 3ನೇ ಅಧ್ಯಾಯ 8ನೇ ವಾಕ್ಯ ನಾವು ಧ್ಯಾನಿಸೋಣ. ತೆಗ್ದಿರೋರು ಓದಿ. ನಿನ್ನೆದುರಿನಲ್ಲಿ ಒಂದು ಬಾಗಿಲನ್ನು ತೆರೆದಿಟ್ಟಿದ್ದೇನೆ, ಯಾರೂ ಅದನ್ನು ಮುಚ್ಚಲಾರರು. ಆಮೇನ್. ಪ್ರಿಯ ದೇವರ ಮಗುವೇ, ದೇವರು ಮೊದಲು ಹೇಳ್ತಿರುವುದು ನಿನ್ನೆದುರಿಗೆ ಒಂದು ಬಾಗಿಲು ತೆರೆದಿಟ್ಟಿದ್ದೇನೆ. ಎಸ್ ದೇವರೇ, ನನ್ನ ಜೀವಿತದಲ್ಲಿ ಎಷ್ಟು ದಿನ ಇದೇ ರೀತಿ, ಎಷ್ಟು ದಿನ ಹಿಂಗೆ ನಾನು ಜೀವಿಸ್ಬೇಕು, ಎಷ್ಟು ದಿವಸ ನಾನು ಹಿಂಗೆ ಇದೇ ಥರ ಒಂದು ನನ್ನ ಪ್ರಾರ್ಥನೆ ನೀನು ಕೇಳ್ತಿಲ್ಲ, ಕುಟುಂಬದಲ್ಲಿ ಒಂದು ಏಳಿಗೆ ಇಲ್ಲ, ಕುಟುಂಬದಲ್ಲಿ ಒಂದು ಬದಲಾವಣೆ ಆಗ್ತಿಲ್ಲ, ನಾನು ಎಷ್ಟು ದಿವಸದಿಂದ ಪ್ರಾರ್ಥನೆ ಮಾಡ್ತಾ ಇದ್ದೀನಿ, ಅನೇಕ ದೇವತೆ ಮಾಡ್ತಿರೋಂಥ ಪ್ರಶ್ನೆ. ಪ್ರಿಯ ದೇವರ ಮಗುವೇ, ನೀನು ಇದುವರೆಗೂ ಅನೇಕ ದೇವರಿಗೆ ಪ್ರಶ್ನೆ ಮಾಡಿದೀಯ. ಆದರೆ ದೇವರ ಆತ್ಮನು ಹೇಳ್ತಿರೋದು ಏನಂದ್ರೆ, ನಿನ್ನ ಪ್ರಶ್ನೆಗೆ ಒಂದು ಉತ್ತರ, ನಿನ್ನೆದುರಿಗೆ ಒಂದು ಬಾಗಿಲು ತೆರೆದಿಟ್ಟಿದ್ದೇನೆ ಉತ್ತರವಾಗಿ, ಅದನ್ನು ಯಾರು ಅದನ್ನು ಮುಚ್ಚಲಾರರು. ಪ್ರಿಯ ದೇವ್ರ ಮಗುವೆ, ನಿನ್ನ ಕೈಲಿ ಆಗಲ್ಲ, ಇದು ನಿನ್ನ ಕೈಲಿ ಆಗಲ್ಲ ಅಂದ್ಕೊಂಡು ನೀನು ಅನ್ಬೋದು. ನಿನ್ನ ಕೈಲಿ ಆಗದಿರೋದು ನನ್ನ ಕರ್ತನ ದೇವರು ಯೇಸು ಕ್ರಿಸ್ತನಿಂದ ಎಲ್ಲವೂ ಸಾಧ್ಯ.
ಅದಕ್ಕಾಗಿ ನಿನ್ನೆದುರಿಗೊಂದು ಬಾಗಿಲು ಓಪನ್ ಮಾಡ್ತಾ ಇದ್ದಾರೆ. ಈ ದಿನ ಓಪನ್ ಮಾಡುವಾಗ ಅದು ಬಿಡುಗಡೆಯ ಬಾಗಿಲಾಗಿದೆ. ನಿನ್ನ ಜೀವಿತ ದೇವರ ಉದ್ದೇಶ ನೆರವೇರಬಾರ್ದು. ಶತ್ರು ಅನೇಕ ತಡೆ ಮಾಡಿ ನಿಲ್ಲಿಸಿದ್ದಾನೆ. ಆ ತಡೆಗಳನ್ನು ತೆಗೆದಾಕಿ ಹೊಸ ಬಾಗಿಲಿನ ಜೀವಿತದಲ್ಲಿ ಓಪನ್ ಮಾಡ್ತಾ ಇದ್ದಾರೆ. ಅದರೊಳಗೆ ನೀನು ಹೋಗುವಾಗ ದೇವರ ಉದ್ದೇಶ ನಿನ್ನಲ್ಲಿ ನೆರವೇರುತ್ತೆ, ದೇವರ ಆಲೋಚನೆ ನಿನ್ನಲ್ಲಿ ನೆರವೇರುತ್ತೆ. ಮಾತ್ರ ನೀನು ಬಿಡುಗಡೆ ಇಲ್ಲದೆ, ಪ್ರಾರ್ಥನೆ ಯೋಜನೆ, ಪ್ರಾರ್ಥನೆಯಲ್ಲಿ ಒಂದು ಬಿಡುಗಡೆ ಇಲ್ಲದೆ, ಕುಟುಂಬದಲ್ಲಿ ಒಂದು ಅಸಮಾಧಾನ ಇಲ್ಲದೆ ನೀನು ಇರುವಾಗ ನಿನ್ನ ಜೀವಿತದಲ್ಲಿ ಸಮಾಧಾನ ಕೊಡುವಾತನಾಗಿದ್ದಾನೆ. ನೀನು ಮಾಡುವಂಥ ಪ್ರಾರ್ಥನೆಗೆ ಮರುತ್ತರ ಕೊಡುವಂಥ ಬಾಗಿಲಾಗಿದೆ ಪ್ರಿಯ ದೇವ್ರ ಮಗುವೆ. ಆ ಬಾಗಿಲು ಈ ದಿನ ದೇವ್ರು ತೆರೀತಾ ಇದ್ದಾರೆ. ಇಷ್ಟು ದಿನಗಳ ಕಾಲ ಒಂದು ಮುಚ್ಚಲ್ಪಟ್ಟ ಅವಸ್ಥೆಯಲ್ಲಿ ನೀವು ಜೀವಿಸ್ತಿರ್ಬೋದು. ಯಾರು ನೋಡ್ರು ನೋಡದಿದ್ದಂಗೆ ನನ್ನ ದೇವರೇ, ನನ್ನ ಪರಿಸ್ಥಿತಿ ಯಾರಿಗೆ ಹೇಳಿ, ಹೆಂಗೆ ನಾನು ಜೀವಿಸ್ಲಿ ಅಂತ ನೀನು ಜೀವಿಸ್ತಿರ್ಬೋದು. ನನ್ನ ದುಃಖ ಇನ್ನೊಬ್ರಿಗೆ ಹೆಂಗೆ ಹೇಳಿ, ನೋಡು ನನಗೆ ಯಾವಂಥ ಪರಿಸ್ಥಿತಿ ಹೆಂಗೆ ಯಾರ ಹತ್ರ ಹಂಚ್ಕೊಳ್ಳಿ ಅಂತ ನೀನು ಒದ್ದಾಡ್ತಿರುವಂಥ ಒಂದು ಸ್ಥಿತಿಯಲ್ಲಿರ್ಬೋದು. ಪ್ರಿಯ ದೇವ್ರ ಮಗುವೆ, ನಿನಗೆ ದೇವ್ರು ಹೇಳ್ತಾ ಇದ್ದಾರೆ, ನಿನ್ನೆದುರಿಗೆ ಒಂದು ಬಾಗಿಲನ್ನು ತೆರೆದಿಟ್ಟಿದ್ದೇನೆ. ಎಸ್, ಒಂದು ಬಿಡುಗಡೆಯ ಬಾಗಿಲು, ಇದುವರೆಗೂ ಇದ್ದಂಥ ಪರಿಸ್ಥಿತಿ ಎಲ್ಲ ಬದಲಾಗಿರುವಂಥ ಬಾಗಿಲು, ನಿನ್ನ ಜೀವಿತವನ್ನು ಬದಲಾಯಿಸುವಂಥ ಬಾಗಿಲು, ಯಾರು ಅದನ್ನು ಮುಚ್ಚಲಾರರು. ಎಸ್, ಆಮೇನ್. ಪ್ರಿಯ ದೇವ್ರ ಮಗುವೆ, ನಿನ್ನ ನನ್ನ ಮೇಲೆ ದೇವರ ಉದ್ದೇಶ ಇರುವಾಗ ನಾವು ಎಷ್ಟೇ ಏನೇ ಪ್ಲಾನ್ ಮಾಡ್ಬೋದು, ಆದರೆ ದೇವರ ಉದ್ದೇಶ ನೆರವೇರೋದು. ಯೋನನ ಜೀವಿತದಲ್ಲಿ ನೋಡುವಾಗ ದೇವರು ನಿನವೆಗೆ ಹೋಗೋದ್ರೆ ಅವನೇನು ಮಾಡ್ದ? ತಾರ್ಸಿಸ್ಕೋದ. ಅಲ್ಲಿ ದೇವರ ಉದ್ದೇಶ ವಿರುದ್ಧವಾಗಿ ಹೋದ. ಆದರೆ ದೇವರ ಉದ್ದೇಶ ಇರುವಾಗ ಅವನೆಲ್ಲೇ ಹೋದ್ರು ಸಹ ಲಾಸ್ಟಲ್ಲಿ ನೀರಲ್ಲಿ ಬಿದ್ದು ಸಮುದ್ರದಲ್ಲಿ ಮುಳುಗಿ ಇನ್ನೊಂದು 3 ದಿನ 3 ಹಗಲು ಮೀನು ಹೊಟ್ಟೆಯಲ್ಲಿ ಇದ್ದು ಅಲ್ಲಿ ಗೋಳಾಡುವಾಗ ದೇವರೇ ನನ್ನ ಕ್ಷಮಿಸು, ಅಲ್ಲಿ ಗೋಳಾಡುವಾಗ ದೇವ್ರು ಮಾರ್ಪಡಿಸಿದ್ರು. ಹಾಲೆಲೂಯಾ, ಸ್ತೋತ್ರ. ಪ್ರಿಯ ದೇವ್ರ ಮಗುವೆ, ಮೋಶೆಗೆ ಹೇಳಿದ್ರು, ಮೋಶೆ ನನ್ನ ಮಾತಾಡಕ್ಕೆ ಬರಲ್ಲ ದೇವರೇ, ನನ್ನ ಕೈಲಿ ಆಗಲ್ಲ, ನನ್ನ ನೀನು ಕರಿಬೇಡ, ಫರೋನ ಮುಂದೆ ನನ್ನ ಕೈಲಿ ನೋಡು ಮಾತಾಡೋಕೆ ತೊದಲು ನುಡಿಯೋನು, ನೋ, ನಂಗೆ ನೀನೇ ಬೇಕು ಅಂತ ಮೋಶೆನ ಕರೆದ್ರು. ನೀನು ನನ್ನ ದೇವರು ಕರೆದಿದ್ದಾರೆ. ಪ್ರಿಯ ದೇವ್ರ ಮಗುವೆ, ಎಷ್ಟೋ ಸಂದರ್ಭದಲ್ಲಿ ದೇವರೇ ನನ್ನ ಕೈಯಲ್ಲಿ ಆಗಲ್ಲ, ನಾನು ಈ ಕುಟುಂಬದಲ್ಲಿ ಯಾಕಂದ್ರೆ ನನ್ನ ಕರ್ಕೊಂಬಂದೆ, ನಾನು ಇನ್ನೂ ಎಷ್ಟು ಸಕಲ ಬದುಕಿರಬೇಕು, ನಾನು ಜೀವಿಸೋದೇ ಬೇಡ ಅಂತ ದೇವ್ರ ಪ್ರಶ್ನೆ ಮಾಡ್ತಿರೋಂಥ ಪ್ರಿಯ ದೇವ್ರ ಮಗುವೇ, ದೇವ್ರು ಹೇಳ್ತಾ ಇದ್ರೆ ನಿನ್ನೆದುರಿಗೆ ಒಂದು ಬಾಗಿಲು ತೆರೆದಿಟ್ಟಿದ್ದೇನೆ, ಯಾರು ಅದನ್ನು ಮುಚ್ಚಲಾರರು. ಇದುವರೆಗೂ ಕುಟುಂಬದಲ್ಲಿ ನೀನು ಅನೇಕ ಕಷ್ಟಗಳನ್ನು ಸಹಿಸ್ಕೊಂಡಿದ್ಯಾ. ಕುಟುಂಬದಲ್ಲಿ ಗಂಡನಿಂದ ಬಂದಂಥ ಒಂದು ಮಾತು, ಅತ್ತೆಯಿಂದ ಬಂದಂಥ ಮಾತು, ಅಥವಾ ಹೆಂಡತಿಯಿಂದ ಬಂದಂಥ ಮಾತು, ಪ್ರಿಯ ದೇವ್ರ ಮಗುವೆ, ಅನೇಕ ಪರಿಸ್ಥಿತಿ ನೀನು ಫೇಸ್ ಮಾಡಿ ಬಂದಿರುವಂಥ ಎಲ್ಲ ಕಷ್ಟಗಳನ್ನು ನೀನು ಫೇಸ್ ಮಾಡಿ ಸಹಿಸಿ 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 ದೇವರೇ ನನ್ನ ಪರಿಸ್ಥಿತಿ ಇನ್ನೂ ಎಷ್ಟು ದಿನ ಅಂತ ನೀನು ಕ್ವಶನ್ ಮಾರ್ಕ್ ಹಾಕಿ ನೀನು ಗೋಳಾಡ್ತಿದ್ದೀಯ. ನನ್ನ ಕರ್ತನಾದ ದೇವ್ರು ಹೇಳ್ತಾ ಇದ್ದಾರೆ, ಅದೆಲ್ಲ ಒಂದು ಬಿಡುಗಡೆ ಬಾಗಿಲು ಓಪನ್ ಆಗ್ತಾ ಇದೆ. ನಿನ್ನ ಜೀವಿತದಲ್ಲಿ ಬದಲಾಗುವಂಥ ಮಾರ್ಗ ಓಪನ್ ಆಗ್ತಾ ಇದೆ. ದೇವರ ಉದ್ದೇಶ ಕರ್ಕೊಂಡು ಹೋಗುವಂಥ ಮಾರ್ಗ ಓಪನ್ ಆಗ್ತದೆ. ಅದ್ರ ನೀನು ಎಂಟರ್ ಆಗೋದು ಒಂದೇ ಒಂದು ಬಾಕಿ.
ನೀನು ಇದನ್ನ ಸಿದ್ಧವಾಗಬೇಕು. ನಿನ್ನೆದುರಿಗೆ ಒಂದು ಬಾಗಿಲು ತೆರೆದಿಟ್ಟಿದ್ದೇನೆ. ಈ ದಿನ ಪ್ರಿಯ ದೇವ್ರ ಮಗುವೆ, ನೀನು ಸಿದ್ಧವಾಗಿ ದೇವರು ತೆರೆದಿಟ್ಟಿರುವಂಥ ಬಾಗಿಲೊಳಗೆ ನೀನು ಹೋಗುವುದೇ ಆದರೆ, ಯಾವನಾದರೂ ನನ್ನ ಶಬ್ದವನ್ನು ಕೇಳಿ ಬಾಗಿಲನ್ನು ತೆರೆದರೆ ನಾನು ಅವನ ಸಂಗಡ ಬಂದು ಊಟ ಮಾಡುವನು, ಅವನು ನನ್ನ ಸಂಗಡ ಬಂದು ಊಟ ಮಾಡುವನು. ಪ್ರಕಟಣೆ ಪುಸ್ತಕದಲ್ಲಿ ಬರೆಯಲ್ಪಟ್ಟಿದೆ. ಈ ದಿನದಲ್ಲಿ ಪ್ರಿಯ ದೇವ್ರ ಮಗುವೇ, ದೇವರು ಬಾಗಿಲು ತಟ್ಟುತ್ತಾ ಇದ್ದಾರೆ. ನಿನ್ನ ಹೃದಯವೆಂಬ ಬಾಗಿಲು ತಟ್ಟುತ್ತಾ ಇದ್ದಾರೆ. ದೇವರು ನಿನಗಾಗಿ ಒಂದು ಹೊಸ ಮಾರ್ಗ ಸಿದ್ಧ ಮಾಡಿದ್ದಾರೆ. ನಿನಗಾಗಿ ಹೊಸ ಬಾಗಿಲು ತೆರೆದಿಟ್ಟಿದ್ದಾರೆ. ನೀನು ದೇವರ ಮಾತಿಗೆ ಕಿವಿ ಕೊಟ್ಟು ದೇವರು ತೆರೆದಿಟ್ಟುವಂಥ ಒಂದು ಬಾಗಿಲೊಳಗೆ ನೀನು ಹೋಗುವುದೇ ಆದರೆ ಯಾರು ಅದನ್ನು ಮುಚ್ಚಲಾರರು. ದೇವರ ಉದ್ದೇಶ ನಿನ್ನ ಮೇಲಿದೆ, ದೇವರ ದರ್ಶನ ನಿನ್ನ ಮೇಲಿದೆ. ಶತ್ರುವಾದವನು ನಿನ್ನ ಜೀವಿತದಲ್ಲಿ ಎಷ್ಟೇ ಕಳವಳ ಮಾಡ್ಬೋದು, ಎಷ್ಟೇ ಗಲಿಬಿಲಿ ಮಾಡ್ಬೋದು, ಎಷ್ಟೇ ಅಸಮಾಧಾನ ಉಂಟು ಮಾಡ್ಬೋದು, ನಿನ್ನೆದುರಿಗೆ ಒಂದು ಬಾಗಿಲು ತೆರೆದಿಟ್ಟಿದ್ದೇನೆ. ದೇವರು ನನಗೋಸ್ಕರ ಒಂದು ಹೊಸ ಬಾಗಿಲು ತೆರೆದಿಟ್ಟಿದ್ದಾರೆ. ಆ ಬಾಗಿಲು ಯಾರು ಮುಚ್ಚಲಾರರು. ಹೇ ಶತ್ರುವೇ, ನನ್ನ ನೋಡಿ ನೀನು ಈಗ ಬೇಡ, ನಾನು ಬಿದ್ದರೂ ಏಳುವನು. ಮೀಕ 7:7 ಬರಲ್ಪಟ್ಟಿದೆ. ಇದರಿಂದ ನಾನು ನಿನ್ನ ನೋಡಿ ಪ್ರಿಯ ದೇವ್ರ ಮಗುವೆ, ಶತ್ರು ನಗೀತಾ ಇರ್ಬೋದು, ನಿನ್ನ ಜೀವಿತದಲ್ಲಿ ಇಷ್ಟೇ, ನೀನು ಬಿದ್ದೋಗ್ಬಿಟ್ಟೆ, ನಿನ್ನ ಕುಟುಂಬದವ್ರು ನೀನು ನಡೆಸ್ತಾ ಇಲ್ಲ, ನಿನ್ನ ಯಾರು ಕೈ ಹಿಡಿದು ಎತ್ತಕ್ಕಾಗ್ತಿಲ್ಲ, ನಿನ್ನ ಏನಕ್ಕೂ ಪ್ರಯೋಜನ ಇಲ್ಲ ಅಂತ ನೀನು ನೋಡಿ ಶತ್ರು ನಗೀತಾ ಇರ್ಬೋದು. ಈ ದಿನ ಪ್ರಿಯ ದೇವ್ರ ಮಗುವೆ, ನೀನು ಶತ್ರುಗೆ ಹೇಳು, ಏ ಶತ್ರುವೇ, ನನ್ನ ನೋಡಿ ಈಗ ಬೇಡ, ನಾನು ಬಿದ್ದರೂ ಏಳುವೆನು. ಯಾಕಂದ್ರೆ ದೇವರು ನನ್ನ ಎದುರಿಗೆ ಒಂದು ಹೊಸ ಬಾಗಿಲು ತೆರೆದಿಟ್ಟಿದ್ದಾರೆ. ಈ ಮುಂಜಾನೆ ವೇಳೆಯಲ್ಲಿ ಪ್ರಿಯ ದೇವ್ರ ಮಗುವೆ, ಈ ಜೂನ್ ತಿಂಗಳು ಮುಗಿತಾ ಇದೆ. ಈ ಹೊಸ ಒಂದು ಜುಲೈಗೆ ನೀವು ಕಾಲಿಡುವಾಗ ದೇವ್ರು ನೀನು ನೆನೆಸಾದ ರೀತಿಯಲ್ಲಿ ಕಣ್ಣು ಕಂಡಿಲ್ಲ, ಕಿವಿ ಕೇಳಿ, ಯಾವ ಮನುಷ್ಯ ಹೃದಯದ ಊಹಿಸಿಲ್ಲ, ಆ ವಾಕ್ಯದ ಪ್ರಕಾರ ಒಂದು ಅದ್ಭುತ ಕಾರ್ಯ ನಡೆಸುವಾತನಾಗಿದ್ದಾನೆ. ನೀನು ನಂಬಬೇಕು. ಇದುವರೆಗೂ ಇದ್ದಂಥ ಪರಿಸ್ಥಿತಿ ಎಲ್ಲ ಮುಂದೆ, ಇದುವರೆಗೂ ಇದ್ದಂಥ ಒಂದು ಸ್ಥಿತಿಯೆಲ್ಲ ಮುಂದೆ, ಇದುವರೆಗೂ ಇದ್ದಂಥ ಒಂದು ಮಾರ್ಗ ಎಲ್ಲ ನಿನ್ನ ಮುಂದೆ ಇರೋದು. ದೇವರು ಹೊಸ ಬಾಗಿಲು ತೆರೆದಿಟ್ಟಿದ್ದಾರೆ. ಇದುವರೆಗೂ ಅನೇಕ ಒಂದು ಏನಪ್ಪ ಶರೀರದಲ್ಲಿ ಬಲಹೀನತೆಯಲ್ಲಿ ನೀನು ಜೀವಿಸಿದ್ದೀಯಾ, ಇದುವರೆಗೂ ಅನೇಕ ಕಣ್ಣೀರಲ್ಲಿ ನೀನು ಜೀವಿಸಿದ್ದೀಯಾ, ಇದುವರೆಗೂ ಅನೇಕ ದುಃಖದಲ್ಲಿ ನೀನಿದ್ದೀಯಾ. ಈ ಮುಂದಿನ ದಿನದಲ್ಲಿ ದೇವರು ನಿನ್ನೆದುರಿಗೆ ಒಂದು ಬಾಗಿಲನ್ನು ತೆರೆದಿಟ್ಟಿದ್ದೇನೆ, ಯಾರು ಅದನ್ನು ಮುಚ್ಚಲಾರರು. ಆಮೇನ್. ಪ್ರಿಯ ದೇವ್ರ ಮಗುವೆ, ಹೊಸ ಬಾಗಿಲು ನಿನಗೆ ತೆರೆದಿಟ್ಟಿದ್ದಾರೆ. ನೀನು ನಂಬಬೇಕು. ನಂಬಿ ಆ ಬಾಗಿಲು ನೀನು ಎಂಟರ್ ಆಗುವುದೇ ಆದರೆ ಯಾರು ಅದನ್ನು ಮುಚ್ಚಲಾರರು. ಇದು ನಿನ್ನ ಆಶೀರ್ವಾದನ ಕದ್ದುಕೊಂಡು ಶತ್ರು ಕಾಯ್ತಿದ್ದ, ನಿನ್ನ ಬಿಡುಗಡೆಯನ್ನು ಕದ್ದುಕೊಂತಿದ್ದ. ಹಾಲೆಲೂಯಾ, ಸ್ತೋತ್ರ. ದೇವರ ಉದ್ದೇಶ ನಿನ್ನ ಜೀವಿತದಲ್ಲಿ ನೆರವೇರಬಾರ್ದು ಅಂತ ಕದೀತಾ ಇದ್ದ ದೇವರು. ಅದಕ್ಕಾಗಿ ಶತ್ರುವೇ, ನನ್ನ ನೋಡಿ ನೀನು ಹಿಗ್ಗಬೇಡ. ನೀನು ಹೇಳ್ಬೇಕು ಪ್ರಿಯ ದೇವ್ರ ಮಗು, ಈ ಬಾಯಿಯಿಂದ ಹೇಳ್ಬೇಕು. ನೀನು ಹೇಳುವಾಗ ಶತ್ರು ನೋಡಿ ನೀನು ನೋಡಿ ನಡಕಬೇಕು. ಈ ಮುಂಜಾನೆ ವೇಳೆ ಏ ಶತ್ರುವೇ, ನನ್ನ ನೋಡಿ ನೀನು ಹಿಗ್ಗಬೇಡ, ನಾನು ಬಿದ್ದರೂ ಏಳುವೇನು. ಯಾಕಂದರೆ ನನ್ನ ಮುಂದೆ ನನ್ನ ಕರ್ತನಾದ ಯೇಸು ಕ್ರಿಸ್ತನು ಹೊಸ ಬಾಗಿಲು ತೆರೆದಿಟ್ಟಿದ್ದಾರೆ. ನಿನ್ನೆದುರಿನಲ್ಲಿ ಒಂದು ಬಾಗಿಲನ್ನು ತೆರೆದಿಟ್ಟಿದ್ದೇನೆ, ಯಾರು ಅದನ್ನು ಮುಚ್ಚಲಾರರು. ಆಮೇನ್. ಅದಕ್ಕಾಗಿ ಈ ಮುಂಜಾನೆ ವೇಳೆಯಲ್ಲಿ ಈ ಒಂದು ವಾಕ್ಯದ ಮುಖಾಂತರ ದೇವರು ನಿಮ್ಮೆಲ್ಲರನ್ನೂ ಆಶೀರ್ವದಿಸಲಿ. ಈ ಸಂದರ್ಭದಲ್ಲಿ ಸ್ವಾಮಿ, ಈ ಸಂದರ್ಭದಲ್ಲಿ ಈ ಒಂದು ವಾಕ್ಯವನ್ನು ಹಂಚಲು ದೇವ್ರ ಕೃಪೆ ಕೊಟ್ಟಿದ್ದಾಗ ದೇವರಿಗೆ ಸ್ತೋತ್ರ ಸಲ್ಲಿಸುತ್ತಾ ಈ ವಾಕ್ಯದ ಮುಖಾಂತರ ದೇವರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ.
ಆಮೇನ್. ಪ್ರಿಯ ದೇವ್ರ ಮಕ್ಕಳೇ, ಈ ವಾಕ್ಯ ನೋಡ್ತಿದ್ರ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಈ ವಾಕ್ಯ ಇತರರಿಗೆ ನೀವು ಶೇರ್ ಮಾಡಿ. ಮಾತ್ರವಲ್ಲದೆ ಪ್ರಿಯ ದೇವ್ರ ಮಕ್ಕಳೇ, ನಿಮ್ಮ ಪ್ರಾರ್ಥನೆ ಮನವಿ ಏನಾದರೂ ಇದ್ರೆ ಸ್ವಲ್ಪ ಕಮೆಂಟ್ ಮೂಲಕ ತಿಳಿಸಿ. ನೀವು ಎಲ್ಲಿಂದ ನೋಡ್ತಾ ಇದ್ರ, ನಿಮ್ಮ ಗ್ರಾಮ, ನಿಮ್ಮ ಊರು ಕಮೆಂಟ್ ಮಾಡಿ. ಇಂಥ ಊರಿಗೆ ಹೋಗಿದೆ ಅಂತ ನಾವು ಒಂದು ಸಂತೋಷ ಆಗುತ್ತೆ. ಮಾತ್ರವಲ್ಲದೆ ಈ ವಾಕ್ಯದ ಮುಖಾಂತರ ದೇವರು ನಿಮ್ಮೆಲ್ಲರೂ ಆಶೀರ್ವದಿಸಲಿ. ಆಮೇನ್.